Strength, weakness, opportunity and challenges. ವಿದ್ಯಾವಂತರೇನಿದ್ದಾರೆ ಇವ್ರು ಭಾಳ ಸ್ವಾರ್ಥಿಗಳಿದ್ದಾರೆ. ತಾವು, ತಮ್ಮ ಹೆಂಡತಿ, ತಮ್ಮ ಮಕ್ಕಳು, ತಮ್ಮ ಸುಖ, ಅವ್ರೇನು ಹೇಳ್ತಾರೆ ಗಾಡಿ ಮಾಡಿ ಸಾಡಿ ಅಂತೇಳಿ ತಮ್ಮ ಐಡೆಂಟಿಟಿನೂ ಸಹಿತ ಬದಲಾಯಿಸ್ಕೊತಾ ಇದ್ದಾರೆ. ನಾನಿಂಥ ಸಮಾಜಕ್ಕೆ ಸೇರಿದ್ದೀನಿ ಅಂತೇಳಿ ಅದನ್ನು ಓನ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ, ಎದೆಗಾರಿಕೆ, ಪ್ರಾಮಾಣಿಕತೆ ಇವರಲ್ಲಿಲ್ಲ. ಯಾರ ತಮಟೆ ಹೊಡೆಯೋದು ನೋಡ್ತಾ ಇದ್ದಾರೆ ಅಂದರೆ ಈ ಜಾತಿಗೆ ಬುದ್ಧಿನೇ ಇಲ್ಲ ಥೂ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಇವರು ಸೇರ್ಕೊಂಡು ಬಾರನ್ನ ಉಗಿಲಿಕ್ಕೆ ಶುರು ಮಾಡ್ತಾರೆ. ಕೀಳರ ಮುಂದೆ ಇರ್ತಕ್ಕಂಥ ಈ ಕೀಳರ ಮೇಲೆ ಭಾಳ ದೊಡ್ಡ ವೀಕ್ನೆಸ್ ಇವ್ರಿಗೆ. ನಿನ್ನ ಐಡೆಂಟಿಟಿ, ನಾನು ಇಂಥ ಸಮಾಜಕ್ಕೆ ಸೇರಿದ್ದೀನಿ ಅಂತ ಹೇಳೋಂಥ ಧೈರ್ಯನೇ ಇಲ್ಲ ಅಂತ ಹೇಳಿದ್ರೆ ಇನ್ನು ಆ ಸಮಾಜದ ಪರ ಹೋರಾಟ ಮಾಡೋದು ಎಲ್ಲಿಂದ ಬಂತು? ಇವರೆಲ್ಲ ಸೇರಿ ಗೌಡರು, ಲಿಂಗಾಯತರು, ಬ್ರಾಹ್ಮಣರನ್ನ ಒಪ್ಕೋತಾರೆ. ಆದರೆ ತಮ್ಮನ್ನು ತಾವು ಒಪ್ಕೊಳ್ಳೋದಕ್ಕೆ, ಇವು ನನ್ನ ಸಹೋದರ ಅನ್ನೋದಕ್ಕೆ ಇವರು ತಯಾರಿಲ್ಲ. ಈ ಶಕ್ತಿನ ಇನ್ನೂ ಕೂಡ್ಸೋದಂಗೆ, ಬೆಳೆಸೋದಂಗೆ ಅಂತ ಆಲೋಚನೆ ಮಾಡೋದು ಬಿಟ್ಟು ಒಬ್ಬರೊಬ್ರು ಕತ್ತರಿಸೋದಂಗೆ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಕಲ್ತಂತ ವಿದ್ಯಾವಂತ ನೌಕರು ನನ್ನ ಬೆನ್ನಿಗೆ ಚೂರಿ ಹಾಕಿದ್ರು. ಈ ಸಮಾಜದಲ್ಲಿ ಭರವಸೆನ ಹುಟ್ಟಿಸ್ಬೇಕಾಯ್ತು, ಈ ಸಮಾಜಕ್ಕೆ ಮಾದರಿ ಆಗಬೇಕಾಗಿತ್ತು, ಈ ಸಮಾಜಕ್ಕೆ ರಕ್ಷಣೆ ಕೊಡೋರಾಗಬೇಕಾಯಿತು. ಆದರೆ ಸಮಾಜದಿಂದ ದೂರ ಹೋಗಿ ಇವತ್ತು ಹಾಳಾಗ್ತಾ ಇದ್ದೀವರೆಲ್ಲ. ಸ್ವಾಭಿಮಾನ ಕೊಡೋರೆ ನಿಜವಾದ ದೇವರುಗಳು. ಇನ್ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದೇವರು. ನನ್ನ ಪ್ರೀತಿಯ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. The messages of political Buddha Manyawar Kanshiram ಸಂಚಿಕೆಗೆ ತಮ್ಮೆಲ್ಲರಿಗೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಈ ನಮ್ಮ ಕಾರ್ಯಕ್ರಮವು ಅತ್ಯಂತ ಜನಪ್ರಿಯ ಆಗ್ತಾ ಇರೋದ್ರಿಂದ ಹೆಚ್ಚೆಚ್ಚು ಇದು ಶೇರ್ ಮಾಡ್ಕೋಬೇಕು, ಎಲ್ರಿಗೂ ತಿಳಿಸ್ಕೊಡ್ಬೇಕು, ಎಲ್ರಿಗೂ ನೀವು ಫಾರ್ವರ್ಡ್ ಮಾಡಬೇಕಂತ ವಿನಂತಿ ಮಾಡ್ಕೋತೀವಿ. ಹಾಗೆಯೇ ಈ ನಮ್ಮ ಚಾನೆಲ್ಗೆ, ಭೀಮ ಮಾರ್ಗಕ್ಕೆ ತಾವೆಲ್ಲರೂ ಚಂದಾದಾರರಾಗಬೇಕಂತ ನಾನು ವಿನಮ್ರವಾಗಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಬಂಧುಗಳೇ, ಇಂದಿನ ನಮ್ಮ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ, ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ಒಬ್ಬ ವಿಜ್ಞಾನಿಯಾಗಿ ಈ ಸಮಾಜದಲ್ಲಿ ಏನು ಕೆಟ್ಟಿದೆ, ಯಾಕೆ ಫೇಲ್ ಆಗಿದೆ ಅನ್ನೋದನ್ನು ಚಿಂತನೆ ಮಾಡೋಕ್ಕೆ ಶುರು ಮಾಡಿದ್ರು. ಯಾವಾಗದು? ಯಾವ ಕಾಂಗ್ರೆಸ್ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಜೀವಮಾನ ಪೂರ್ತಿ ಹೋರಾಟ ಮಾಡಿದ್ರು, ಅದೇ ಕಾಂಗ್ರೆಸ್ ಜೊತೆಯಲ್ಲೇ ಮೈತ್ರಿ ಮಾಡಿಕೊಂಡು ಕೇವಲ ಒಂದು ಸೀಟಿಗೆ ಇವರು ಕಾಂಪ್ರಮೈಸ್ ಆಗಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂದು ತುಚ್ಛವಾಗಿ ಭಾವಿಸಿದ್ದು ಅವರಿಗೆ ಭಾಳ ನೋವುಂಟು ಮಾಡಿಬಿಡ್ತು. ನಾನು ಇಲ್ಲೇ ಇದ್ದರೆ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಲ್ಲೇ ಉಳಿಸಿದ್ರೆ, ಅವರ ಚಿಂತನೆಗಳು ಉಳ್ಳ ಇಲ್ಲೇ ಉಳಿಸಿದ್ರೆ ಇವರೆಲ್ಲ ಸೇರ್ಕೊಂಡು ಅದನ್ನು ಆಳವಾಗಿ ಹಳ್ಳ ತೋಡಿ ಮಣ್ಣು ಮುಚ್ಚಿಬಿಡ್ತಾರೆ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇರಲಿಕ್ಕೆ ಬಿಡಬಾರ್ದು ಅಂಥೇಳಿ ಅವ್ರದ್ದೇ ಮಾತಲ್ಲಿ ಹೇಳೋದಾದರೆ, I just embraced Baba Saheb Ambedkar to my chest and left Maharashtra ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತವನ್ನು ನನ್ನ ಹೃದಯಕ್ಕೆ, ನನ್ನ ಎದೆಗೆ ಅಪ್ಕೊಂಡು ನಾನು ಮಹಾರಾಷ್ಟ್ರವನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಹೋಗೋವಾಗ ಹೇಳ್ತಾರೆ, ನೀವು ಮತ್ತೆ ನನ್ನ ಕರೆಯೋವರೆಗೂ ವಾಪಸ್ಸು ನೀವು ಬರ್ರಿ ಅನ್ನೋವರೆಗೂ ನಾನು ಬರೋದಿಲ್ಲ ಇಲ್ಲ ಅಂತೇಳಿ ಶಪಥ ಮಾಡಿ ಹೋಗ್ಬಿಟ್ರು. ಅಲ್ಲಿಂದ ಹೋದಂಥ ಮಾನ್ಯವಾರ್ ಕಾನ್ಶಿರಾಮ್ ಸಾಹೇಬರು ಅನೇಕ ದಿನಗಳ ಕಾಲ ಆಲೋಚನೆ ಮಾಡಿದ್ರು, ಯಾಕೆ ಏನಾಯಿತು, ಬಾಬಾ ಸಾಹೇಬ್ರ ಬಗ್ಗೆ ಇಷ್ಟೊಂದು ಭಕ್ತಿ ಇದೆ, ಪ್ರತಿ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯಲ್ಲಿ ಸಾವಿರಾರು ಟನ್ ಹೂನಾರವನ್ನು ಶು ಸುರಿತಾರೆ, ಮೆರವಣಿಗೆ ತೆಗಿತಾರೆ, ಕುಣಿತಾರೆ, ಹಾಡ್ತಾರೆ. ಅದಿಷ್ಟೊಂದು ಭಕ್ತಿ ಇರ್ತಕ್ಕಂಥ ಜನ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಧೋಕಾ ಮಾಡಿದ್ರು, ದೋ ದ್ರೋಹ ಮಾಡಿದ್ರು, ಕಾಂಗ್ರೆಸ್ ಬೆನ್ನಿಂದ ಯಾಕೆ ಹೋದ್ರು ಅಂತ ಆಲೋಚನೆ ಮಾಡ್ತಾರೆ. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ಆಲೋಚನೆ ಮಾಡಲ್ಲ, ಯಾಕಾಯ್ತು ಅಂತ. ಯಾಕಂದರೆ ಬಾಬಾ ಸಾಹೇಬರು ಪ್ರಾರಂಭ ಮಾಡಿದ್ದು ಒಂದು ಆರ್ ಪಿ I, ಅವ್ರ ಜೀವಿತ ಕಾಲದಲ್ಲಿ ಅದು ಸ್ಟಾರ್ಟ್ ಆಗಲಿಲ್ಲ, ಅವರು ತೀರ್ಕೊಂಡು ಒಂದು ವರ್ಷದ ಬಳಿಕ ಅದು ಸ್ಟಾರ್ಟ್ ಆಗಿದ್ದು. ಆದರೆ ಈ ವೇಳೆಗೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವೇಳೆಗೆ ಹದಿನೈದು ವರ್ಷದಲ್ಲಿ ಅದು ಇಪ್ಪತ್ತು ಭಾಗ ಆಗಿರ್ತದೆ. ಮತ್ತು ಎಲ್ಲ ಇಪ್ಪತ್ತು ಘಟಕಗಳಿಗೂ ಕೇವಲ ಮಹಾರಗಳು ಮಾತ್ರವೇ ಪದಾಧಿಕಾರಿಗಳು. ಭಾರತದ ಜನಸಂಖ್ಯೆಯಲ್ಲಿ ಒಂದು ಪರ್ಸೆಂಟ್ ಇರ್ತಕ್ಕಂಥ ಮಹಾರಗಳು ಇಪ್ಪತ್ತು ಭಾಗ ಆದರೆ ಏನಾಗ್ಬೋದು? ಸ್ವಲ್ಪ ತಲೆ ಇರೋರು ಆಲೋಚನೆ ಮಾಡ್ತಾರೆ. ಆದರೆ ಇವ್ರು ಯಾರು ಅದ್ರ ಬಗ್ಗೆ ಆಲೋಚನೆ ಮಾಡ್ತಾರಲ್ಲ. ಇವತ್ತಿಗೂ ನಾವು ನಾವೇ ಆಳ್ತೀವಿ, ನಮ್ಮ ಭಾಳ ಶಕ್ತಿವಂತರನ್ನ ಭ್ರಮೆಯಲ್ಲಿದ್ದಾರೆ. ಯಾಕೆ ಈ ಥರ ಭ್ರಮೆಯಲ್ಲಿದ್ದಾರೆ? ಇದು ಒಂದು ರೀತಿ ಮಾನಸಿಕ ರೋಗ ಇದು. ಯಾಕೆ ಇವ್ರಿಗೆ ಇಂಥ ಕಾಯಿಲೆ ಬಂತು ಅಂತ ಆಲೋಚನೆ ಮಾಡಿದ್ರು. ಆಗ ಅವ್ರಿಗೆ ಉಳಿದಿದ್ದೇನಂತ ಹೇಳಿದ್ರೆ, ಯಾವುದೇ ಒಂದು ಸಮಾಜ ಬದಲಾವಣೆ ಬಯಸ್ತಕ್ಕಂಥ ಸಮಾಜ ಮುಖ್ಯವಾಗಿ ಮೂರು ವಿಚಾರಗಳನ್ನ ಅವರು ಆಲೋಚನೆ ಮಾಡಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಏನದು? ಮೊದಲನೇದಾಗಿ, ಈ ಸಮಾಜಕ್ಕೆ ಬದಲಾವಣೆ ಅಗತ್ಯ ಇದೆಯಾ ಅಂತೇಳಿ. ಬದಲಾವಣೆ ಅಗತ್ಯ ಇದೆ ಅನ್ನೋದಾದರೆ ಬದಲಾವಣೆ ಬೇಕು ಅಂತಕ್ಕಂಥ ಬಯಕೆ ಎಷ್ಟರ ಮಟ್ಟಿಗೆ ಇದೆ, ಎರಡನೇದು. ಮೂರನೇದು, ಆ ಬಯಕೆಯನ್ನು ನೆರವೇರಿಸೋದಕ್ಕೆ ಇವರಿಗೆ ಶಕ್ತಿ ಇದೆಯಾ ಅಂತ ತಿಳ್ಕೊಬೇಕಾದ್ದು. ಮೊದಲನೇದು ಅಗತ್ಯ, ನೀಡ್. ಎರಡನೇದು ಬಯಕೆ, ಡಿಸೈರ್. ಮೂರನೇದು ಬದಲಾವಣೆಗೆ ಮಾಡಬೇಕಾದಂಥ ಶಕ್ತಿ, ಸ್ಟ್ರೆಂತ್, ಎನ್ ಡಿ ಎಸ್. ಈ ಮೂರು ಇದರ ಮೂರರ ಗುಣಲಬ್ಧನೇ change. N D S is equal to change. ಇದಿದ್ರೆ ಮಾತ್ರನೇ ಅದು ಬದಲಾವಣೆ ಸಾಧ್ಯ. ಮೂರೂ ಹೆಚ್ಚಿನ ಪ್ರಮಾಣದಲ್ಲೇ ಇರಬೇಕಾಗುತ್ತೆ, ಅಥವಾ ಕನಿಷ್ಠ ಅದು ಫಿಫ್ಟಿ ಪರ್ಸೆಂಟ್ ಮೇಲೆ ಇರಬೇಕಾಗುತ್ತೆ. ಆದರೆ ಇಲ್ಲಿ ಅಗತ್ಯ ಇದೆ ನಮಗೆ ಬದಲಾವಣೆ, ಖಂಡಿತವಾಗ್ಲೂ ಭಾಳ ದೊಡ್ಡ ಅಗತ್ಯ ಇದೆ. ಎಸ್ ಸಿ ಎಸ್ ಟಿಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಆದರೆ ಈ ಬದಲಾವಣೆ ತರಬೇಕನ್ನೋ ಬಯಕೆ ಎಷ್ಟಿದೆ ಅಂತ ನೋಡಿದ್ರೆ ಅದು ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅಥವಾ ಅದಕ್ಕಿನ್ನೂ ಕಡಿಮೆ ಇದ್ದರೂ ಇರ್ಬೋದು. ಮೂರನೇದು ಶಕ್ತಿ. ಶಕ್ತಿ ಎಷ್ಟಿದೆ ಅಂತ ನೋಡಿದ್ರೆ ಅದು ಎರಡು ಅಥವಾ ಮೂರು ಪರ್ಸೆಂಟ್ ಇರ್ಬೋದು ಅಷ್ಟೇ. ಯಾವುದು ಆ ಶಕ್ತಿ? ಆ ಶಕ್ತಿ ಯಾವ್ದಂತ ಹೇಳಿದ್ರೆ, ಆ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ, ಶಕ್ತಿ ಇರ್ತಕ್ಕಂಥ ಗುಂಪು ಆ ಸಮಾಜದಲ್ಲಿ ಯಾವ ಪ್ರಮಾಣದಲ್ಲಿದೆ ಅಂತ ನಾವು ತಿಳ್ಕೊಬೇಕಾದ್ರೆ, ಆ ಗುಂಪಿಗೆ, ಆ ಒಂದು ಏನು ಪರಿವಾರಕ್ಕೆ ಅದು ಶಕ್ತಿ ಇರ್ತಕ್ಕಂಥ ಜನರು ಏನಿದ್ದಾರೆ ಅವರಲ್ಲಿ ಮೊದಲನೇದಾಗಿ ಟ್ಯಾಲೆಂಟ್ ಇರಬೇಕು, ಅಂದರೆ ಪ್ರತಿಭೆ, ಆಲೋಚನೆ ಮಾಡ್ತಕ್ಕಂಥ ಶಕ್ತಿ, ಅಧ್ಯಯನ ಮಾಡ್ತಕ್ಕಂಥ ಶಕ್ತಿ, ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಬೇಕಾದಷ್ಟು ಮಾಹಿತಿ ಇಷ್ಟು ಇರಬೇಕಾಗುತ್ತೆ, ನಂಬರ್ ಒನ್.
ಇದು ಪ್ರತಿಭೆ ಅಥವಾ ಟ್ಯಾಲೆಂಟ್ ಇಂಗ್ಲೀಷಲ್ಲಿ. ಎರಡನೇದೇನೆಂದರೆ, ನೀ ಇಷ್ಟೆಲ್ಲ ತಿಳ್ಕೊಂಡ್ರೆ ಸಾಲದು, ಇದನ್ನೆಲ್ಲನೂ ನೀನು ಪ್ರಯೋಗ ಮಾಡೋಕ್ಕೆ, ಸಮಾಜದಲ್ಲಿ ಅದನ್ನ ಮುಟ್ಸೋದಕ್ಕೆ ನಿನಗೆ ಸಮಯನೂ ಇರಬೇಕು. ಅಂದರೆ you should spare time. ಆ ಸಮಾಜಕ್ಕಾಗಿ ನೀನು ಸಮಯವನ್ನು ವಿನಿಯೋಗಿಸ್ಬೇಕು. ಎಲ್ಲ ತಿಳ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ರೆ ಉಪಯೋಗ ಇಲ್ಲ, ಅದು ಅದು ವೇಸ್ಟ್ ಅದು. ಮೂರನೇದೇನಂತ ಹೇಳಿದ್ರೆ, ನೀನು ಸಮಯ ಕೊಡೋಕ್ಕೂ ನೀನು ತಯಾರಿರ್ಬೋದು, ನಿನಗೆ ಸಾಕಷ್ಟು ಬುದ್ಧಿನೂ ಇರ್ಬೋದು, ಆದರೆ ನೀನು ಸಮಾಜದ ಬಳಿ ಹೋಗಿ ಅವ್ರನ್ನ ತಿಳಿಸೋದಕ್ಕೆ, ಅವ್ರನ್ನ ಕೂಡಿಸೋದಕ್ಕೆ, ಇದೆಲ್ಲದಕ್ಕೂ ನೀನು ಖರ್ಚು ಮಾಡೋಕ್ಕೆ ರೊಕ್ಕ ಇದೆಯಾ, ದುಡ್ಡಿದೆಯಾ ಅನ್ನೋದು ನೋಡಬೇಕು. ರಿಸೋರ್ಸಸ್, ಸಂಪನ್ಮೂಲಗಳಿದೆಯಾ ಅಂತೇಳಿ. ಇದು ಟ್ರೆಷರ್. ಈ ಮೂರನ್ನ ಸಾಹೇಬರು ಟಿ ತ್ರೀ ಅಂತ ಹೇಳ್ತಾರೆ. ಟ್ಯಾಲೆಂಟ್, ಟೈಮ್ ಮತ್ತು ಟ್ರೆಷರ್. ಈ ಮೂರನ್ನು ಕೊಡೋದಕ್ಕೆ ಈ ಸಮಾಜದಲ್ಲಿ ಸ್ಟ್ರೆಂತ್ ಇದೆ. ಒಂದು ಎರಡು ಪರ್ಸೆಂಟ್ ಇರಲಿ, ಆದರೆ ಆ ಎರಡು ಪರ್ಸೆಂಟು ಈ ಸ್ಟ್ರೆಂತನ್ನ ಬಳಸೋಕ್ಕೆ ಅವರು ರೆಡಿ ಇದ್ದಾರಾ ಅಂತ ನೋಡಬೇಕು. ಈಗ ನೋಡೋ ಈ ರೀತಿ ಇದನ್ನು ಯೋಚನೆ ಮಾಡಿದಾಗ ಮುಂದಿನ ಹಂತವನ್ನು ಒಬ್ಬ ವಿಜ್ಞಾನಿಯಾಗಿ ಹೇಳ್ತಾರೆ, ಒಂದು ಅನಾಲಿಸಿಸ್ ಮಾಡ್ತಾರೆ. ಮ್ಯಾನೇಜ್ಮೆಂಟಲ್ಲಿ ಇದನ್ನು ಸ್ವಾಟ್ ಅಂತ ಹೇಳ್ತಾರೆ ಅಥವಾ ಸ್ವಾಕ್ ಅಂತಲೂ ಕರೀತಾರೆ. ಎಸ್ ಡಬ್ಲ್ಯೂ ಒ ಸಿ ಅಥವಾ ಎಸ್ ಡಬ್ಲ್ಯೂ ಒ ಟಿ ಅಂತ ಮೊದಲು ಹೇಳ್ತಾ ಇದ್ರು, ಈಗ ಅದು ಎಸ್ ಡಬ್ಲ್ಯೂ ಒ ಸಿ ಅಂತ ಹೇಳ್ತಾರೆ. Strength, weakness, opportunity and challenges. ಯಾವುದು ನಮ್ಮ ಸ್ಟ್ರೆಂತ್? ಈ ಸಮಾಜದ ಸ್ಟ್ರೆಂತ್ ಯಾವುದು? ಸ್ಟ್ರೆಂತ್ ಯಾವುದಂದ್ರೆ ಇದರ ಜನಸಂಖ್ಯೆನೇ ಭಾಳ ದೊಡ್ಡ ಶಕ್ತಿ. ಬಹುಶಃ ಇಂಡಿಯಾದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಜನ ಯಾರಂದ್ರೆ ಅವರು ಎಸ್ ಸಿ ಎಸ್ ಟಿನೇ. ಇದು number one. Number two, reservation ಇರೋದ್ರಿಂದಾಗಿ ಬ್ರಾಹ್ಮಣರನ್ನ ಬಿಟ್ಟರೆ ನೆಕ್ಸ್ಟ್ ಸ್ಥಾನದಲ್ಲಿ ವಿದ್ಯೆ ಮತ್ತು ಸರ್ಕಾರಿ ನೌಕರಿಗಳಲ್ಲಿ ಎರಡನೇ ಸ್ಥಾನದಲ್ಲಿ ಇರೋರು ಬ್ರಾಹ್ಮಣರು. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ, ವರ್ಣ ವ್ಯವಸ್ಥೆಯಲ್ಲಿ ನಾವು ತಳದಲ್ಲಿ ತಳದಲ್ಲಿದ್ದೀವಿ. ಆದರೆ ವಿದ್ಯೆ ಆಗಿರ್ಬೋದು ಮತ್ತು ಉದ್ಯೋಗದಲ್ಲಾಗಿರ್ಬೋದು, ನೌಕರಿಗಳು ಅಧಿಕಾರದಲ್ಲಾಗ್ಬೋದು, ನಾವು ನಂಬರ್ ಟೂ ಸ್ಥಾನದಲ್ಲಿದ್ದೀವಿ. ಇದು ನಮ್ಮ ಭಾಳ ದೊಡ್ಡ ಸ್ಟ್ರೆಂತ್. ವೀಕ್ನೆಸ್ ವೀಕ್ನೆಸ್ ಏನು ಅಂತ ಹೇಳಿದ್ರೆ, ಇವರು ಭಾಳ ಸೆಲ್ಫಿಶ್ ಇದ್ದಾರೆ. ಯಾರು ಇವರು ವಿದ್ಯಾವಂತರೇನಿದ್ದಾರೆ, ಇವರು ಭಾಳ ಸ್ವಾರ್ಥಿಗಳಿದ್ದಾರೆ. ತಾವು, ತಮ್ಮ ಹೆಂಡತಿ, ತಮ್ಮ ಮಕ್ಕಳು, ತಮ್ಮ ಸುಖ, ಅವ್ರೇನು ಹೇಳ್ತಾರೆ ಗಾಡಿ ಮಾಡಿ ಸಾಡಿ ಅಂತೇಳಿ ಇದರಲ್ಲಿದ್ದಾರೆ. ಇದು ದೊಡ್ಡ ವೀಕ್ನೆಸ್. ಮತ್ತು ಈ ವಿದ್ಯಾವಂತರು ತಮ್ಮ ಸಮಾಜದಿಂದ ಇವರು ಹೆಚ್ಚಿನ ಅಧಿಕಾರ ಪಡಿತಾ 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 ದೂರ ದೂರ ಹೋಗಿ ಹೋಗಿ ತಮ್ಮ ಐಡೆಂಟಿಟಿನೂ ಸಹಿತ ಬದಲಾಯಿಸ್ಕೊತಾ ಇದ್ದಾರೆ. ಇದು ದೊಡ್ಡ ವೀಕ್ನೆಸ್ ಇದು. ತಮ್ಮ ಸಮಾಜದ ಬಗ್ಗೆ ಇರ್ತಕ್ಕಂಥ ಕೀಳರಿಮೆ, ನಾನಿಂಥ ಸಮಾಜಕ್ಕೆ ಸೇರಿದ್ದೀನಿ ಅಂತೇಳಿ ಅದನ್ನು ಓನ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ, ಎದೆಗಾರಿಕೆ, ಪ್ರಾಮಾಣಿಕತೆ ಇವರಲ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟು ದೊಡ್ಡ ಸ್ಥಾನವನ್ನು ಮುಟ್ಟಿದ್ರು ಸಹಿತ I am proud to be an untouchable, I am proud to be a Mahar ಅಂತ ಹೇಳೋದಕ್ಕೆ ಅವ್ರಿಗೆ ಧೈರ್ಯ ಇತ್ತು. ಅದೇ ಅವರ ಶಕ್ತಿಯಾಗಿತ್ತು. ಆದರೆ ಇವ್ರಿಗೆ ಅದನ್ನ ಹೇಳ್ಕೊಳ್ಳದೇ ಇರೋದೇ ಇವರ ವೀಕ್ನೆಸ್ ಆಗಿದೆ.
ಸಾಧ್ಯವಾದಷ್ಟು ದೊಡ್ಡ ದೊಡ್ಡ ಲೆವೆಲ್ಗೆ ಹೋಗ್ತಾ ಇದ್ದಂಗೆ ಅವರು ನಾವು ಎಸ್ ಸಿ ಅಲ್ಲ ಅನ್ನೋದನ್ನು ಒಂದು ಕಡೆ ಹೇಳೋದ್ರ ಜೊತೆಗೆ ಅವರ ಸ್ಥಾನ ಏರ್ತಾ ಹೋದಂಗೆ ಈ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ದೊಡ್ಡ ದೊಡ್ಡ ಜಾತಿ ಯಾವುದಿರುತ್ತೆ ಅದೇ ಥರ ಇವರ ಐಡೆಂಟಿಟಿನೂ ಸಹಿತ ಏರ್ತಾ ಹೋಗ್ತದೆ. ಸ್ವಲ್ಪ ಕ್ಲರ್ಕ್ ಅಂದರೆ ಗುಮಾಸ್ತ ಈ ಲೆವೆಲ್ ಇತ್ತಂದರೆ ನಾನು ಗೌಡನೋ ಲಿಂಗಾಯತನೋ ಅಂತ ಹೇಳ್ಕೊತಾರೆ. ಹಾಗೆಯೇ ಸ್ವಲ್ಪ ಇನ್ನೂ ಸ್ವಲ್ಪ ಹೆಚ್ಚಿಗೆ ಸ್ಥಾನ ಸಿಕ್ತಂದರೆ ಅಲ್ಲಿಂದ ಮ್ಯಾಲಕ್ಕೆ ಹೋಗಿ ನಾವು ಅದು ಕರ್ಗೆ ಬೇರೆ ಇರೋದ್ರಿಂದ ನಾವು ಶೆಟ್ರು ಅಂತ ಹೇಳ್ಕೊಂಬಿಡ್ತಾರೆ. ಇನ್ನು ಮೂರನೇ ಹಂತಕ್ಕೆ ಹೋಗೋಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಮ್ಯಾಲಕ್ಕೆ ಹೋಗ್ತಾರಂಗಾರೆ ನಾವು ಠಾಕೂರ್, ನಾವು ಕ್ಷತ್ರಿಯರು ಅಥವಾ ಇನ್ನೂ ಭಾಳ ದೊಡ್ಡ ಜಾತಿ ಅಂತೇಳಿ ಜನವರ ಹಾಕೊಳ್ಳೋಕ್ಕೂ ಶುರು ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕಿಂತ ಹೆಚ್ಚು I P S ಮಾಡಿಕೊಂಡು I A S ಮಾಡಿಕೊಂಡು ಇವರು ಸೆಕ್ರೆಟ್ರಿಗಳು, ಚೀಫ್ ಸೆಕ್ರೆಟ್ರಿಗಳು, ಡಿ ಸಿಗಳು, ಎ ಸಿಗಳು, D G P, I G ಪಿಗಳು ಆಗ್ಬಿಡ್ತಂತ ಹೇಳಿದ್ರೆ ಓಪನ್ ಆಗಿ ಅವ್ರ ಅಪ್ಪ ಅಮ್ಮನೂ ಚೇಂಜ್ ಮಾಡಿಬಿಡ್ತಾರೆ, ಅವ್ರ ಅಕ್ಕ ಅವರ ಸ್ವಂತ ಊರ್ದನ್ನು ಬದಲಾಯಿಸ್ಬಿಡ್ತಾರೆ, ಬಂಧು ಬಳಗ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರ ಜೊತೆ ಬೆರೆಯೋದು ಇಲ್ಲ. ಮತ್ತು ಅದಕ್ಕೆ ಪೂರಕವಾಗಿ ಸಾಧ್ಯವಾದಷ್ಟು ಬಿಳಿ ಚರ್ಮ ಇರ್ತಕ್ಕಂಥ ಬ್ರಾಹ್ಮಣರನ್ನೋ ಲಿಂಗಾಯತರನ್ನ ಮದುವೆ ಮಾಡಿಕೊಂಡು ಅವ್ರ ಚಿಂತನೆಗಳೆಲ್ಲ ಹಾಗೆ ಆಗ್ಬಿಡ್ತದೆ. ಮನೆಯಲ್ಲಿ ಮಾಂಸ ತಿನ್ನೋದು ಬಿಟ್ಬಿಡ್ತಾರೆ. ಯಾರೋ ತಮಟೆ ಹೊಡೆಯೋದು ನೋಡ್ತಾ ಇದ್ದಾರೆ ಅಂದರೆ ಈ ಜಾತಿಗೆ ಬುದ್ಧಿನೇ ಇಲ್ಲ ಥು ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಇವರು ಸೇರ್ಕೊಂಡು ಬಾರನ್ನು ಉಗಿಲಿಕ್ಕೆ ಶುರು ಮಾಡ್ತಾರೆ. ಮನೆಗಳಲ್ಲಿ ರಾಘವೇಂದ್ರನ ಫೋಟೋ, ಶ್ರೀರಾಮಚಂದ್ರನ ಫೋಟೋ ಎಲ್ಲ ತಂದಿಟ್ಕೋತಾರೆ. ಆಫೀಸ್ಗಳಲ್ಲಿ ಎಲ್ರಿಗಿಂತ ಮೊದಲು ಲಕ್ಷ್ಮೀ ಪೂಜೆ, ರಾಘವೇಂದ್ರನ ಪೂಜೆ ಮಾಡೋದಕ್ಕೆ ಇವರೇ ತಟ್ಟೆ ಇಟ್ಕೊಂಡು ಹೋಗ್ಬಿಡ್ತಾರೆ. ಇವೆಲ್ಲನೂ ಕೀಳರಿಮೆ ಮುಂದೆ ಇರ್ತಕ್ಕಂಥ ಈ ಕೀಳರಿಮೆ ಭಾಳ ದೊಡ್ಡ ವೀಕ್ನೆಸ್ ಇವ್ರಿಗೆ. ನಿನ್ನ ಐಡೆಂಟಿಟಿ, ನಾನು ಇಂಥ ಸಮಾಜಕ್ಕೆ ಸೇರಿದ್ದೀನಿ ಅಂತ ಹೇಳೋಂಥ ಧೈರ್ಯನೇ ಇಲ್ಲ ಅಂತ ಹೇಳಿದ್ರೆ ಇನ್ನು ಆ ಸಮಾಜದ ಪರವಾಗಿ ಹೋರಾಟ ಮಾಡೋದು ಎಲ್ಲಿಂದ ಬಂತು? ಆ ಸಮಾಜದ ವಿಮೋಚನೆಗೆ ಚಿಂತನೆ ಮಾಡೋದು ಎಲ್ಲಿ ಬಂತು? ಇದು ಭಾಳ ದೊಡ್ಡ ವೀಕ್ನೆಸ್. ಇನ್ನು ಮೂರನೇದು ಏನಪ್ಪ ಅಂದರೆ ಆಪರ್ಚುನಿಟೀಸ್. ಇಲ್ಲಿ ನಮಗೆ ಅವಕಾಶಗಳಿದೆಯಾ ಅಂದರೆ ಭಾಳ ದೊಡ್ಡ ಅವಕಾಶಗಳಿದೆ. ಯಾವುದಾದ್ರು ಅವಕಾಶ? ಪಂಚಾಯತಿಂದ ಪಾರ್ಲಿಮೆಂಟ್ ತನಕ ನಿಮ್ಗೆ ಅವಕಾಶ ಇದೆ. ಈ ಸಮಾಜದಲ್ಲಿ ಆ ಜಾಗೃತಿಯನ್ನು ಮೂಡಿಸಿ ತನ್ನ ಐಡೆಂಟಿಟಿ ಬಗ್ಗೆ ಒಂದು ಹಿರಿಮೆಯನ್ನು ತಂದು ಮತ್ತು ವಿದ್ಯಾವಂತ ನೌಕರರು ಸಮಾಜ ಜೋಡಣೆ ಜೊತೆಗೆ ಜೋಡಣೆ ಮಾಡಿದ್ರೆ, ಜೋಡಣೆ ಆದರೆ ನೆಕ್ಸ್ಟ್ ಲೆವೆಲ್ಗೆ ಇವ್ರು ಹೋಗ್ಬಿಡ್ತಾರೆ. ಮತ್ತು ಬಹುಶಃ ಇಡೀ ಬ್ರಾಹ್ಮಣ ವ್ಯವಸ್ಥೆಗೆ ಭಾಳ ದೊಡ್ಡ ಚಾಲೆಂಜ್ ಆಗಿಬಿಡ್ತಾರೆ ಇವರು. ಆದರೆ ಆ ಚಾಲೆಂಜ್ನ ಮೀಟ್ ಮಾಡೋದಕ್ಕೆ ಇವ್ರಿಗೆ ಇರ್ತಕ್ಕಂಥ ಭಾಳ ದೊಡ್ಡ ತೊಡಕೇನೆಂದರೆ ಇವರ ಸೆಲ್ಫಿಶ್ನೆಸ್. ಎರಡನೇದೇನಂತ ಹೇಳಿದ್ರೆ ಇವ್ರೊಳಗಡೆ ಇರ್ತಕ್ಕಂಥ ಈ ಸೆಲ್ಫಿಶ್ನಿಂದ ಈ ಸೆಲ್ಫಿಶ್ನೆಸ್ಸಿಂದಾಗಿ ಸಬ್ಕಾ ಸಿಸ್ಟಮ್ನು ಇಲ್ಲಿದೆ. ಒಬ್ರನ್ನೊಬ್ಬರು ನಂಬದೇ ಇರತಕ್ಕಂಥದ್ದು, ಒಬ್ರನ್ನೊಬ್ರು ನಂಬೋದಿಲ್ಲ. ಇವರೆಲ್ಲ ಸೇರಿ ಗೌಡರು, ಲಿಂಗಾಯತರು, ಬ್ರಾಹ್ಮಣರನ್ನ ಒಪ್ಕೋತಾರೆ. ಆದರೆ ತಮ್ಮನ್ನು ತಾವು ಒಪ್ಕೊಳ್ಳೋದಕ್ಕೆ, ಇವು ನನ್ನ ಸಹೋದರ ಅನ್ನೋದಕ್ಕೆ ಇವರು ತಯಾರಿಲ್ಲ. ಬ್ರಾಹ್ಮಣರ ಜೊತೆ ಗೌಡರ ಜೊತೆ ನೀವು ಕಂಪೀಟ್ ಮಾಡ್ರಯ್ಯ, ಅವ್ರ ಜೊತೆ ನೀವು ಪೈಪೋಟಿಗಳಿರಂದ್ರೆ ಅದು ಹೋಗೋದಿಲ್ಲ. ಒಲೆಯರ ವಿರುದ್ಧ ಮಾದಿಗರು, ಮಾದಿಗರ ವಿರುದ್ಧ ಕೊರವರು, ಕೊರವರ ವಿರುದ್ಧ ಕೊರಚರು, ಕೊರಚರ ವಿರುದ್ಧ ಲಮಾಣಿ, ಲಮಾಣಿ ವಿರುದ್ಧ ಬೋವಿ, ಇದರಲ್ಲಿ ತಲ್ಲೀನರಾಗ್ತಾರೆ. ತಮ್ಮೊಳಗೆ ತಾವು ಈ ಅಂತರ್ಕಲಹ ಏನಿದೆಯಲ್ಲ ಇದು ಭಾಳ ದೊಡ್ಡ ವೀಕ್ನೆಸ್ಸು. ಆದರೆ ಇವ್ರೊಳಗಡೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ನಾವೆಲ್ಲ ಕೂಡಿದ್ರೆ ಮಾತ್ರನೇ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ನೋಡಿ, ಇವತ್ತು ಇವರೆಲ್ಲ ಒಗ್ಗಟ್ಟು ಇಲ್ಲದೆ ಇರೋದ್ರಿಂದ, ಒಗ್ಗಟ್ಟಲ್ಲ, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋದ್ರಿಂದ ಹದಿನೈದು ಪರ್ಸೆಂಟ್ ರಿಸರ್ವೇಷನಲ್ಲಿ ಇವ್ರಿಗೆ ಹತ್ತು ಪರ್ಸೆಂಟು ಸಹಿತ ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ.
ಮತ್ತೆ ಹತ್ತು ಪರ್ಸೆಂಟ್ ಪಡ್ಕೊಳಕ್ಕಾಗಲ್ಲ ಅಂದ್ರೆ ಪಡೆಯೋದು ಹೆಂಗೆ ಅಂತ ಆಲೋಚನೆ ಮಾಡೋದ್ರ ಬದಲಾಗಿ ನನಗಿಂತ ಮಾದಿಗರಿಗಿಂತ ಹೊಲೆಯರು ಜಾಸ್ತಿ ತೊಗೊಂಡಿದ್ದಾರೆ, ಹೊಲೆಯರಿಗಿಂತ ಬೋವಿ ಜಾಸ್ತಿ ತೊಗೊಂಡಿದ್ದಾರೆ, ಬೋವಿಗಿಂತ ಲಮಣಿ ಜಾಸ್ತಿ ತೊಗೊಂಡ್ಬಿಟ್ಟಿದ್ದಾನೆ, ಹಾಗಾಗಿ ಇವ್ರನ್ನ ಲಿಸ್ಟಿಂದ ತೆಗ್ರಿ, ಅವ್ರನ್ನ ಲಿಸ್ಟಿಂದ ತಗೊಳ್ಳಿ, ಇದನ್ನ ಯೋಚನೆ ಮಾಡ್ತವೆ. ಈ ಶಕ್ತಿನ ಇನ್ನೂ ಕೂಡ್ಸೋದಂಗೆ ಬೆಳೆಸೋದಂಗೆ ಅಂತ ಆಲೋಚನೆ ಮಾಡೋದು ಬಿಟ್ಟು ಒಬ್ಬರೊಬ್ರು ಕತ್ತರಿಸೋದಂಗೆ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಇದು ಇವರ ವೀಕ್ನೆಸ್. ಇದೆಲ್ಲ ಅರ್ಥ ಮಾಡಿಕೊಂಡು ಕಾನ್ಶಿರಾಮ್ ಸಾಹೇಬರು ಹಾಗಾದ್ರೆ ಎಲ್ಲಿಂದ ಶುರು ಮಾಡಬೇಕಿದು, ಯಾರಿಂದ ಶುರು ಮಾಡಬೇಕು? ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕರೆದಂಥ ಕೊನೆ ಮೀಟಿಂಗ್ ಮಾರ್ಚ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತಾರು ಆಗ್ರಾದಲ್ಲಿ ಕರೆದ ಮೀಟಿಂಗಲ್ಲಿ ಬಾಬಾ ಸಾಹೇಬರ ಮಾತುಗಳು ನೆನಪಾಗ್ತದೆ. ಆ ಮೀಟಿಂಗ್ಗೆ ಸುಮಾರು ಐದು ಲಕ್ಷ ಜನ ಸಾಮಾನ್ಯ ಜನ ಬಂದಿರ್ತಾರೆ. ಒಂದು ಎರಡುನೂರು ಎರಡುನೂರ ಇಪ್ಪತ್ತು ಜನ ಕಲ್ತಂಥ ವಿದ್ಯಾವಂತರು ನೌಕರಸ್ಥರು ಬಂದಿರ್ತಾರೆ. ಆ ನೌಕರಸ್ಥರನ್ನ ಪತ್ರಕರ್ತರು ಭೇಟಿ ಮಾಡಿ ಯಾತಕ್ಕೆ ಬಂದಿದ್ದೀರಿ ನೀವು ಅಂತ ಕೇಳಿದ್ರೆ ಅವ್ರೇನು ಹೇಳ್ತಾರೆ, ಪ್ರಮೋಷನ್ ಬೇಕು ನನಗೆ, ಅದಕ್ಕೆ ಒಂದು ಲೆಟ್ರ್ ತೊಗೋಬೇಕು, ನನ್ನ ಮಗನಿಗೆ ಕೆಲಸ ಸಿಕ್ಕಿಲ್ಲ, ರೆಕಮೆಂಡೇಷನ್ ಲೆಟ್ರ್ ಬೇಕು, ನನ್ನನ್ನು ಡಿಸ್ಮಿಸ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ರೀಇನ್ಸ್ಟೇಟ್ ಆಗಬೇಕು, ನಾನು ನೌಕರಿ ಸಿಕ್ಕಿದೆ ಆದರೆ ಗಿಂಬಳ ಬರೋ ಬರೋ ಜಾಗದಲ್ಲಿಲ್ಲ, ಬರೀ ಸಂಬಳ ಬರೋ ಜಾಗದಲ್ಲಿ ಮಾತ್ರ ಹಾಕಿದ್ದಾರೆ, ಇದನ್ನೆಲ್ಲ ನಾನು ಸ್ವಲ್ಪ ಸಾಹೇಬ್ರ ಹತ್ರ ಮಾತಾಡಿ ಒಳ್ಳೆ ಜಾಗದಲ್ಲಿ ಪೋಸ್ಟಿಂಗ್ ಹಾಕ್ಸ್ಕೋಬೇಕು ಅಂತ ಹೇಳ್ತಾರೆ. ಅದೇ ಸಾಮಾನ್ಯ ಜನರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾತಕ್ಕೆ ಬಂದರೆ ನಮ್ಮ ದೇವ್ರು ನೋಡೋಕೆ ಬಂದ್ವಿ ಅಂತ ಹೇಳಿದ್ರು. ಯಾರಯ್ಯ ನಿಮ್ಮ ದೇವರು? ಇನ್ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದೇವರು. ಕಾಲಿಗೆ ಚಪ್ಪಲಿ ಇಲ್ಲ, ತಲೆಗೆ ಮುಂಡಾಸಿಲ್ಲ ನಿನಗೆ, ಆ ದೇವ್ರ ಏನೇ ಏನೇ ಕೊಟ್ಟಿದ್ದ ನಿನಗಂದ್ರೆ, ಆ ದೇವ್ರು ನನಗೆ ಸ್ವರ್ಗ ಕೊಟ್ಟಿಲ್ಲ, ಸ್ವರ ಕೊಟ್ಟಿದ್ದಾನೆ, ಸ್ವಾಭಿಮಾನ ಕೊಟ್ಟಿದ್ದಾನೆ. ಸ್ವಾಭಿಮಾನ ಕೊಡೋರೆ ನಿಜವಾದ ದೇವರುಗಳು. ನಾನು ಈ ಸಮಾಜದಲ್ಲಿ ಹುಟ್ಟಿದ್ದೀನಿ ಅಂತಕ್ಕಂಥ ಹೆಮ್ಮೆ ಪಡ್ತಕ್ಕಂಥ ಒಂದು ಗಾಂಭೀರ್ಯವನ್ನು ಕೊಟ್ಟಿದ್ದಾರೆ, ಒಂದು ಘನತೆಯನ್ನು ಕೊಟ್ಟಿದ್ದಾರೆ. ಅದೇ ಭಾಳ ದೊಡ್ಡ ಶಕ್ತಿ. ಈ ಶಕ್ತಿ ಇದ್ದರೆ ನಾನು ಏನು ಬೇಕಾದ್ರೂ ಅಚೀವ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಈ ವಿಚಾರ ಎಲ್ಲ ಸಾಹೇಬ್ರಿಗೆ ಗೊತ್ತಾಗುತ್ತೆ, ಬಾಬಾ ಸಾಹೇಬ್ರಿಗೆ. ತಮ್ಮ ಮಾತೆಲ್ಲ ಅವ್ರು ಹೇಳ್ತಾರೆ, ರಿಸರ್ವೇಷನ್ ಮೂಲಕ ವಿದ್ಯೆ ಮತ್ತು ನೌಕರಿ ಪಡೆದಂಥ ಜನ ನನ್ನ ಬೆನ್ನಿಂದ ಇರ್ತಾರೆ, ನನ್ನ ನಂತರ ಅವರು ಮಾಡ್ತಾರೆ, ಈ ಕೆಲಸವನ್ನು ಮುಂದುವರಿಸ್ತಾರೆ. ಒಬ್ಬ ಅಂಬೇಡ್ಕರ್ ಮಾಡಿದ ಕೆಲಸವನ್ನು ಇವ್ರು ನೂರು ಜನ ನೂರು ಬಗೆಯಲ್ಲಿ ನೂರು ಪಟ್ಟು ಮಾಡ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಇತ್ತು. ಆದರೆ ನನ್ನ ನಂಬಿಕೆ ಎಲ್ಲ ಹುಸಿ ಮಾಡಿಬಿಟ್ರು. ಈ ಕಲ್ತಂಥ ವಿದ್ಯಾವಂತ ನೌಕರು ನನ್ನ ಬೆನ್ನಿಗೆ ಚೂರಿ ಹಾಕಿದ್ರು, ಎಲ್ಲ ಪಡೆದ್ರು. ಜಾತಿ ಹೆಸರಲ್ಲಿ ಅವರಿಗೆ ರಿಸರ್ವೇಷನ್ ಸಿಕ್ತು, ನೌಕರಿ ಸಿಕ್ತು, ವಿದ್ಯೆ ಸಿಕ್ತು, ಬಂಗ್ಲೆಗಳು ಸಿಕ್ತು, ವೆಹಿಕಲ್ ಸಿಕ್ತು, ಸ್ಥಾನಮಾನ ಸಿಕ್ತು, ಸಮಾಜದಲ್ಲಿ ಗೌರವ ಸಿಕ್ತು, ಎಲ್ಲ ಸಿಕ್ತು. ಆದರೆ ಯಾವ ಕಾರಣಕ್ಕಾಗಿ ರಿಸರ್ವೇಷನ್ ಕೊಟ್ಟನೋ ಪಡ್ಕೊಂಡ್ರೋ ಆ ಉದ್ದೇಶ ಮಾತ್ರ ಈಡೇರಲಿಲ್ಲ. ಈ ಸಮಾಜದಲ್ಲಿ ಭರವಸೆನ ಹುಟ್ಟಿಸ್ಬೇಕಾಯಿತು, ಈ ಸಮಾಜಕ್ಕೆ ಮಾದರಿ ಆಗಬೇಕಾಗಿತ್ತು, ಈ ಸಮಾಜಕ್ಕೆ ರಕ್ಷಣೆ ಕೊಡೋರಾಗಬೇಕಾಯಿತು. ಆದರೆ ಸಮಾಜದಿಂದ ದೂರ ಹೋಗಿ ಇವತ್ತು ಹಾಳಾಗ್ತಾ ಇದ್ದೀರವರೆಲ್ಲ. They are treading the path of ruination ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತು ಜನರ ಹತ್ರ ತಿರುಗಿ, ಆಯ್ತು ಅವ್ರು ಬಿಡಿ, ನಾನು ಹೇಳ್ದ ಹಂಗೆ ನೀವು ಕೇಳ್ರಿ, ನನ್ನ ಹಿಂದೆ ನೀವು ಬನ್ನಿರಿ, ಯಾವ ಭೂಮಿಯಲ್ಲಿ ನೀವು ದುಡಿತಾ ಇದ್ರೆ ಕೂಲಿಗಳಾಗಿ ಆ ಭೂಮಿ ನಿಮಗೆ ನಾನು ಕೊಡಿಸ್ತೀನಿ. ಎರಡು ವರ್ಷ ನಾನು ಬದುಕಿದ್ರೆ ಸಾಕು, ಕೇವಲ ಎರಡು ವರ್ಷ ಇದ್ದರೆ ಸಾಕು, I will make you the owners of this land ಅಂತ ಹೇಳ್ತಾರೆ. ಈ ಇಡೀ ಭಾಷಣವನ್ನು ಕೇಳಿದಂಥ ಸಾಹೇಬರು ಅವಾಗ ತಿಳ್ಕೊತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಧೋಕಾ ಮಾಡೋಷ್ಟು ಕೆಪಾಸಿಟಿ ಇವ್ರಿಗಿದೆ ಈ ನೌಕರರಿಗಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ಈಡೇರಿಸತಕ್ಕಂಥ ಶಕ್ತಿನೂ ಸಹಿತ ಇವರಿಗಿದೆ. ಯಾಕಂದರೆ ಇವರಿಗೆ ಮಾತ್ರನೇ ಟ್ಯಾಲೆಂಟ್ ಇದೆ, ವಿದ್ಯೆ ಇದೆ, ಬುದ್ಧಿ ಇದೆ, ಅಧ್ಯಯನ ಮಾಡ್ತಕ್ಕಂಥ ತಾಕತ್ತಿದೆ, ಮತ್ತು ದುಡ್ಡು ಖರ್ಚು ಮಾಡ್ತಕ್ಕಂಥ ತಾಕತ್ತು ಇದೆ. ಮೂರನೇದಾಗಿ ಸಮಯವನ್ನು ಸಹಿತ ಒದಗಿಸ್ಬೋದು. ಇವರಿಲ್ಲ ಅಂದರೆ ಇವ್ರ ಮಕ್ಕಳಿರ್ತಾರೆ, ಇವ್ರ ಅಣ್ಣ ತಮ್ಮಂದಿರ್ತಾರೆ, ಅವ್ರನ್ನೂ ಸಹಿತ ಅವ್ರು ತೊಡಗಿಸ್ಬೋದು. ಹಾಗಾಗಿ I must start with this educated employees ಅಂತ ತೀರ್ಮಾನ ಮಾಡ್ತಾರೆ. ಯಾಕಂದರೆ ಎಜುಕೇಟೆಡ್ ಎಂಪ್ಲಾಯೀಸ್, ವಿದ್ಯಾವಂತ ನೌಕರರು ಮೆದುಳಿದ್ದಂಗೆ. ಇನ್ನು ಈ ಜನ ಏನಿರ್ತಾರೆ, ಎಂಬತ್ತು ಪರ್ಸೆಂಟ್ ಇದ್ದಾರೆ, ಅವರು ಮೂಳೆ, ಮಾಂಸ, ಕಂಡ ಇದ್ದಿದ್ದಂಗೆ. ಇವರಿಬ್ಬರ ಮಧ್ಯೆ ನರಗಳಿದೆಯಲ್ಲ, ಅವ್ರು ಯಾರು ಅಂದರೆ ವಿದ್ಯಾವಂತ ನೌಕರರಲ್ಲ, ವಿದ್ಯಾವಂತ ನೌಕರ ಮನೇಲಿರ್ತಕ್ಕಂಥ ವಿದ್ಯಾವಂತ ಯುವಕರು ಮತ್ತು ಯುವತಿಯರು, ಯೂತ್ ಫೋರ್ಸ್. ಸೊ ಈ ಮೂರನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ I must start with the head only. ಕೈ ಕಾಲು ಬಿದ್ದೋಗ್ಬಿಟ್ರು ಮನುಷ್ಯ ಬದುಕ್ತಾನೆ, ನರಗಳು ಬಿದ್ದೋದ್ರು, ಬ್ರೇಕ್ ಡೌನ್ ಆದರೂ, ನರ್ವ್ಸ್ ನರ್ವ್ಸ್ ಬ್ರೇಕ್ ಡೌನ್ ಆದರೂ ಮನುಷ್ಯ ಬದುಕ್ತಾನೆ. ಆದರೆ ತಲೆ ಕೆಟ್ಟೋಯ್ತು ಅಂದರೆ ಅವ್ನ ಖತಮ್ ಅಷ್ಟೇ ನಾವು. ಆದ್ರೆ ಮೊದಲು ತಲೆನ ಸರಿ ಮಾಡಬೇಕು. ಈ ಸಮಾಜದಲ್ಲಿ ತಲೆನೇ ಸರಿಗಿಲ್ಲ. ಈ ತಲೆನ ನಾವು ಮೊದಲು ರಿಪೇರಿ ಮಾಡ್ಬೇಕಂತೇಳಿ ಅಲ್ಲಿ ತಮ್ಮ ಕೆಲಸವನ್ನು ತೊಡಗಿಸ್ತಾರೆ. ಅಲ್ಲಿಂದ ಆರಂಭತಾರೆ, ಆರಂಭ ಮಾಡ್ತಾರೆ. ಅಲ್ಲಿಂದ ಆಚೆಗೆ ಅವರು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮೂರು ಕಟ್ಲೆಯಲ್ಲಿ ಎಜುಕೇಟ್ ಇದೆಯಲ್ಲ, that should always start with the the miseducated people. ಎರಡನೇದು ಎಜುಕೇಟ್, ಅದಕ್ಕೆ ಹುಮ್ಮಸ್ಸು, ಶಕ್ತಿ, ಸಾಮರ್ಥ್ಯ ಇರ್ತಕ್ಕಂಥ ಇರಬೇಕು. ಅದಕ್ಕೆ ಯುವಕರನ್ನು ತಯಾರು ಮಾಡ್ತಾರೆ. ಅದು ಮುಂದಿನ ಹಂತ. ಕೊನೆಯದು ಆರ್ಗನೈಸ್. ಆರ್ಗನೈಸ್ ಮಾಡೋದು ಭಾಳ ಸುಲಭ, ಎಜುಕೇಟ್ ಮಾಡೋದು ಭಾಳ ದೊಡ್ಡ ಕಷ್ಟ. ಎಜುಕೇಟ್ ಆಗದೆ ನಾವು ಆರ್ಗನೈಸ್ ಮಾಡೋಕೆ ಹೋಗ್ಬಿಟ್ವಿ, ಎಜುಕೇಟ್ ಆಗದೆ ಎಜುಕೇಷನ್ಗೆ ಹೋಗ್ಬಿಟ್ವಿ. ಹಾಗಾಗಿನೇ ಈ ಚಳುವಳಿಗಳು ಇವತ್ತು ಫೇಲ್ ಆಗಿದ್ದು. ಇದನ್ನು ಅರ್ಥ ಮಾಡ್ಕೊಂಡ್ರು ಸಾಹೇಬರು. ಇದು ನೀವು ಮಾಡದೇ ಇರೋದ್ರಿಂದಾಗಿ ನಿಮಗೇನಾಗ್ತದೆ, ನೀವು ಆರ್ಗನೈಸ್ ಆಗಬೇಕು, ಎಜುಕೇಟ್ ಮಾಡಬೇಕು, ಸಂಘಟಿತರಾಗಬೇಕು, ಹೋರಾಟ ಮಾಡಬೇಕು. ಹೋರಾಟ ಮಾಡಬೇಕು, ಇಶ್ಯೂ ಬೇಕು. ಇವತ್ತು ಇಶ್ಯೂ ಮಾಡೋ ಇಶ್ಯೂ ಯಾವ್ದು ಬೇಕು ನಿಮಗೆ? ನೀವು ರೋಗವನ್ನು ವಾಸಿ ಮಾಡ್ತಕ್ಕಂಥ ಕಡೆ ನೀವು ಆಲೋಚನೆ ಮಾಡಲಿಲ್ಲ, ಹೋರಾಟ ಮಾಡಲಿಲ್ಲ, ರೋಗದ ಲಕ್ಷಣಗಳನ್ನ ಹಿಡ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಾ. ಇವತ್ತಿಗೂ ಅದೇ ನಡೀತಾ ಇರೋದು. ರೋಗದ ಲಕ್ಷಣಗಳ ವಿರುದ್ಧ ಹೋರಾಟ ಮಾಡ್ತಾ ಇರೋದ್ರಿಂದ ರೋಗ ಇನ್ನೂ ತನಕ ಹಾಗೇ ಇದೆ. ಆದರೆ ರೋಗವನ್ನೇ ಪತ್ತೆ ಹಚ್ಚಿ ಅದಕ್ಕೆ ಕಾರಣವಾಗಿದ್ದ ವೈರಸ್ಗಳನ್ನ ಒಡೆದಾಕ್ಬೇಕಂತ ಹೇಳಿದ್ರೆ you must follow Baba Saheb Ambedkar steps. Baba Saheb Ambedkar ಹೇಳಿರ್ತಕ್ಕಂಥ ಮೂರು ಕಟ್ಟೆಗಳನ್ನ ನೀವು ಅನುಸರಿಸಬೇಕು. ಆ ಮೂರು ಕಟ್ಟೆಗಳನ್ನ ಅತ್ಯಂತ ವೈಜ್ಞಾನಿಕವಾಗಿ ಆರಂಭಿಸಿದ್ದು Manyawar Kanshiram ಸಾಹೇಬರು. ಇದನ್ನು ವಿವರವಾಗಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಷ್ಟು ಹೇಳಿ ನನ್ನ ಮಾತನ್ನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.